Hi friends, welcome back to my channel. ನಾನು ಶೋಭಾ. ನಾನಿವತ್ತು ಅಂಗಡಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಇವತ್ತು ಮಳೆ ಬರ್ತಾ ಇದೆ. ಇವತ್ತು ಮಂಗಳವಾರ ಬ್ಲೌಸ್ ಆಗಿರುತ್ತೆ. ಮಳೆ ಮಧ್ಯಾಹ್ನ ಮೇಲೆ ಮಳೆ ಬರ್ತಾ ಇದೆ. ಟೈಮ್ ಆಗಿದೆ ಮೂರು ಮೂವತ್ತಾಗಿದೆ. ಸೊ ಇಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗಿದೆ, ಗೊತ್ತಿಲ್ಲ. ಚೆನ್ನಾಗಿ ಮಳೆ ಬೀಳಬೇಕು, ಅಷ್ಟು ಸೆಕೆ ಇದೆ ಇವಾಗ. ಸೊ ಬನ್ನಿ, ಇವತ್ತಿನ ನಮ್ಮ ಮನೆ ರುಟೀನ್ ಹಾಗೆ ಶಾಪ್ ರುಟೀನ್ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಧ್ಯಾಹ್ನದಿಂದ ನೈಟ್ ರುಟೀನ ಶೇರ್ ಮಾಡ್ತೀನಿ. ಸೊ ನೋಡಿ, ಮಳೆ ಬೀಳ್ತಾ ಇದೆ, ಇವಾಗ ಅಷ್ಟೇ ಸ್ಟಾರ್ಟ್ ಆಗಿದೆ. ನಾನೆಲ್ಲನೂ ಕವರ್ ಹಾಕಿ ನೋಡಿ ಇಲ್ಲಿ ಇಟ್ಟಿದ್ದೀನಿ. ಆಚೆ ಕಡೆ ಈ ರೀತಿ ಎಲ್ಲ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಚೇತು ಕೂಡ ನಿದ್ದೆ ಹೋಗವನೆ, ಪಾಪು ಕೂಡ ನೋಡಿ ಇಲ್ಲಿ ಉಳ್ಳಾಡ್ತಾವನೆ. <laughs> ಆ ಆ ಮುದ್ದು ಮಾಡಿದ್ರೆ ಸಾಕು, ಲಾಲಿಪಾಪ್ ಅಂತ ಕೇಳ್ತಾ. ಏನಕ್ಕೆ ನೋ. ಇನ್ನು ಆಚೆ ಫುಲ್ ಮಳೆ ಬೀಳ್ತಾ ಇದೆ. ಅಷ್ಟರಲ್ಲಿ ನಾನು ಐಟಮ್ಗಳಿತ್ತು ಸ್ವಲ್ಪ ಜೋಡಿಸೋವಂಥದ್ದು, ಅದನ್ನೆಲ್ಲ ಜೋಡಿಸ್ಬಿಡೋಣ ಅಂತೇಳಿ ಜೋಡಿಸ್ಕೋತಾ ಇದ್ದೀನಿ. ಸೊ ಬಂದಂಗೆ ಐಟಮ್ಸನ್ನ ಅವಾಗಿಂದ ಅವಾಗೆ ಜೋಡಿಸ್ಕೋತೀನಿ. ಇಲ್ಲ ಒಂದೇ ದಿವಸ ಹಂಗೆ ಇಟ್ಕೊಂಡ್ಬಿಟ್ರೆ ಸೊ ಒಂದೊಂದು ದಿವಸ ಫುಲ್ ಡೇ ಕೆಲಸ ಆಗಿಬಿಟ್ಟಿರುತ್ತೆ. ಇನ್ನು ಮಂಗಳವಾರ ಮತ್ತು ಶನಿವಾರ ನಮ್ಮ ಅಂಗಡಿಗೆ ಐಟಮ್ಸ್ಗಳು ಬರ್ತಾ ಇರುತ್ತೆ. ಹಾಗಾಗಿ ಅವತ್ತಿಂದ ಅವತ್ತೇ ನಾನು ಜೋಡಿಸ್ಕೊಂಡು ಬಿಡ್ತೀನಿ. ಸೊ ಇವಾಗೂ ಅಷ್ಟೇ ಜೋಡಿಸ್ಕೊಂಡ್ಬಿಡ್ತಾ ಇದ್ದೀನಿ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಷ್ಟೇ ಬಂದೆ ಅಂಗಡಿಯಿಂದ. ಸೊ ಪಾಪು ಕೂಡ ಇವತ್ತು ನಿದ್ದೆ ಹೋಗ್ಬಿಟ್ಟ, ಗಾಡಿ ಮೇಲೆ ಬರ್ತಾನೆ, ಅವ್ನಿಗೆ ಮಲಗಿಸಿ ಇವಾಗ ಟೀಗೆ ಇಟ್ಟಿದ್ದೀನಿ, ಮತ್ತೆ ಸ್ನಾನಕ್ಕೆ ನೀರು ಕೂಡ ಇಟ್ಟಿದ್ದೀನಿ. ಸ್ನಾನ ಮುಗಿಸಿ, ಹಾಗೆ ಮಂಗಳವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ, ಆಮೇಲೆ ನಮ್ಮ ಮನೆಯವ್ರು ಚಿಕನ್ ತರಕ್ ಹೋಗಿದ್ದಾರೆ. ಸೊ ಬಂದ್ಮೇಲೆ ಅಡುಗೆ ಮಾಡೋದು. ಸೊ ಈ ಥರ. ಸೊ ಬನ್ನಿ, ಏನು ಅಡುಗೆ ಮಾಡ್ಕೊಡ್ತೀವಿ. ಸೊ ಇವತ್ತು ವಿಡಿಯೋ ಶೇರ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಸೊ ನಮ್ಮ ಮನೆಯವ್ರು ಮಾಡ್ಕೊಂಡ್ರೆ ನಾನು ಶೇರ್ ಮಾಡೋದಿಲ್ಲ. ನಂಗಿನ್ನೂ ಬೇರೆ ಕೆಲಸಗಳಿದೆ, ಸ್ವಲ್ಪ ಕ್ಲೀನಿಂಗ್ ಕೆಲಸ ಇದೆ. ನಿನ್ನೇನು ಈ ಕೆಲಸ ಮಾಡೋಣ ಅನ್ಕೊಂಡೆ, ಅಕ್ಕಿ ಮೂಟೆದೆಲ್ಲನೂ ಅದ್ರಲ್ಲಿ ಹಾಕಿಡೋಣ ಅಂತೇಳಿ, ಅದು ಕೂಡ ಆಗಲಿಲ್ಲ. ಮತ್ತೆ ಇವಾಗ ಹಾಕೊಡ್ತೀನಿ ನೋಡಿ. ನೀರು ಇಟ್ಟಿದ್ದೀನಿ. ನಿನ್ನೆ ಪಾತ್ರೆ ಎಲ್ಲ ಫುಲ್ಲು ಗಲೀಜಾಗಿತ್ತು, ನೀರು ಇಡೋದು ಅದು ಇನ್ನೊಂದು ಕಡೆ ಒಂಥರ ಕಪ್ ಕಪ್ಪಾಗಿತ್ತು. ಒಲೆ ಮೇಲೆ ಹೆಂಗೆ ನಾವು ನೀರು ಬಿಸಿ ಮಾಡ್ತೀವೋ ಆ ಥರ ಆಗಿತ್ತು. ಅದನ್ನೆಲ್ಲಾನು ವಾಶ್ ಮಾಡಿ ಇವಾಗ ಇಟ್ಟಿದ್ದೀನಿ. ನೋಡಿ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದೆ ನೋಡ್ಬೋದು. ಸೊ ಬನ್ನಿ, ಇವಾಗ ಬೇಗ ಬೇಗನೆ ಕೆಲಸ ಮುಗಿಸಿ ಫಸ್ಟ್ ಪೂಜೆ ಮಾಡಿಬಿಡ್ತೀನಿ ನಾನು. ಆಮೇಲೆ ಕೆಲಸ ಏನೇ ಇದ್ರು ಕೆಲಸ ಆಮೇಲೆ, ಇಲ್ಲಾಂದ್ರೆ ಲೇಟ್ ಆಗಿಬಿಟ್ಟಿರುತ್ತೆ. ಹಾಗೆ ಸ್ವಲ್ಪ ಮನಿ ಪ್ಲಾಂಟ್ ಎಲ್ಲಾನು ಕ್ಲೀನ್ ಮಾಡಿ ನೀರು ಕೂಡ ತುಂಬಿಸ್ಬೇಕು. ತುಂಬ ದಿವಸ ಆಯಿತು ನೀರು ಕೂಡ ಹಾಕಿಲ್ಲ. ಸೊ ಆ ಕೆಲಸ ಇದೆ ನೋಡಿ. ಸೆಕೆಂಡ್ ನೋಡಿ ತುಂಬಾನೇ ಇದೆ, ಫ್ಯಾನ್ ಓಡ್ತಾನೆ ಇದೆ. ಸೊ ಬನ್ನಿ, ಇವಾಗ ಫಸ್ಟು ಅಟ್ಟಿಗೆ ಇಟ್ಬಿಟ್ಟು ಹೋಗಿ ನಾನು ಮನಿ ಪ್ಲಾಂಟ್ ಎಲ್ಲಾನು ವಾಶ್ ಮಾಡಬೇಕು. ಸೊ ಬನ್ನಿ, ಫಸ್ಟು ಒಂದೊಂದೇ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಮನೆ ಗಲೀಜಾಗಿತ್ತು ಪಾತ್ರೆ ಅದು ಇದೆಲ್ಲ ನೋಡಿ ಇಷ್ಟು ಕ್ಲೀನ್ ಮಾಡಿ ನೀರು ತುಂಬಿಸಿ ಇಟ್ಟಿದ್ದೀನಿ ಇವಾಗ ಸ್ನಾನಕ್ಕಂತ ಹೇಳಿ. ಸೊ ಸ್ವಲ್ಪ ಬೆಚ್ಚಗಿದ್ರೆ ಸಾಕು, ಹೇರ್ ವಾಶ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಇಟ್ಟಿದ್ದೀನಿ. ಇಲ್ಲಾಂದರೆ ತಣ್ಣೀರೇ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ಇವಾಗ ಬಿಸಿಲಿಗೆ. ಸೊ ಅಷ್ಟು ಸಾಕು. ಇವಾಗ ಸ್ವಲ್ಪ ಶುಂಠಿ ಹಾಕಿ ಟೀ ಮಾಡ್ಕೋತಾ ಇದ್ದೀನಿ.
ಇನ್ನು ಅಂಜಲಿ ಇಷ್ಟು ಪಾತ್ರೆ ವಾಶ್ ಮಾಡಿ ಇಕ್ಕವಳೆ, ಇನ್ನೂ ಇಷ್ಟು ಹಾಗೆ ಇಟ್ಟಿದ್ದಾಳೆ. ಇದು ಕಷ್ಟ, ಅವಳಿಗೆ ಕಷ್ಟ ಆಗುವಂಥ ಪಾತ್ರೆಗಳನ್ನ ಹಾಗೆ ಇಟ್ಬಿಟ್ಟಿರ್ತಾಳೆ. ಸೊ ಅದನ್ನೆಲ್ಲ ವಾಶ್ ಮಾಡ್ಕೊಳ್ಬೇಕು ಇವಾಗ. ಸೊ ಸುಮಾರು ಕೆಲಸ ಇದೆ, ಒಂದೊಂದೇ ಕೆಲಸ ಮಾಡೋಣ. ಈ ಕಡೆ ಎಲ್ಲ ಕೆಲಸ ಮುಗ್ದಿದೆ ಆಲ್ಮೋಸ್ಟು. ಇವತ್ತು ಮನೆಗೆ ಬಂದಮೇಲೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಅಂಗಡಿ ಹತ್ರ ಒಂದು ಸ್ವಲ್ಪನೇ ಮಳೆ ಬಿದ್ದಿತ್ತು. ಇನ್ನು ಮನೆಗೆ ಬಂದಮೇಲೆ ಜೋರಾಗಿ ಮಳೆ ಬಂತಲ್ಲ, ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ವಿಂಡೋ ಹತ್ರ ಇರೋವಂಥ ಕೆಲವು ಮಣಿ ಪ್ಯಾಂಟ್ಸ್ಗಳೇನು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನೋ ಅದನ್ನೆಲ್ಲ ಒಂದು ಸ್ವಲ್ಪ ಇಡೋಣ, ವಾಶ್ ಆಗುತ್ತೆ ಮತ್ತು ಮಳೆ ನೀರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಟ್ಟಿದ್ದೀನಿ. ಮತ್ತು ಮೇನ್ ಡೋರ್ ಒಳಗಡೆ ಎಲ್ಲನೂ ಮಳೆ ನೀರು ಬೀಳ್ತೈತಿ ಇವತ್ತು, ಅಷ್ಟು ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಮಳೆ ನೀರಿಗೆ ತುಂಬಾ ಚೆನ್ನಾಗಿ ಗಿಡಗಳೆಲ್ಲ ಬೆಳೆಯುತ್ತೆ, ಹಾಗಾಗಿ ಎಲ್ಲ ವಾಶ್ ಆಗಲಿ ಅಂಥೇಳಿ ಅಲ್ಲೇ ಇಟ್ಟಿದ್ದೀನಿ. ಇನ್ನು ನಾನಿವತ್ತು ಮನೆಯಲ್ಲಿ ಒಂದು ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು, ಎಲ್ಲ ಕ್ಲೀನಿಂಗ್ ಮಾಡೋದು ಮತ್ತು ನಾಳೆಗೆ ಏನೇನು ಪ್ರಿಪ್ರೇಷನ್ ಅಂದರೆ ಏನೇನು ರೆಡಿ ಮಾಡಿ ಇಟ್ಕೊಳ್ಳೋದು. ಸೊ ಅದೆಲ್ಲ ನಾನು ನಾನು ಕಿಚನಲ್ಲಿ ಇವತ್ತು ಇವತ್ತು ಕಿಚನ್ದೇ ಜಾಸ್ತಿ ಕೆಲಸ ಇತ್ತು, ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಹಾಗಾಗಿ ಇವತ್ತು ಕ್ಲೀನಿಂಗ್ ಕೆಲಸನ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಎಲ್ಲ ಮಣಿ ಪ್ಯಾಂಟ್ ಎಲ್ಲ ಅಲ್ಲಿ ಇಟ್ಬಿಟ್ಟು ಮತ್ತು ಬಾಕ್ಸ್ ಎಲ್ಲ ವಾಶ್ ಮಾಡಿ ಅದನ್ನು ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಟ್ಟು ಒಂದು ಐದು ನಿಮಿಷ ಫ್ಯಾನ್ ಕೆಳಗಡೆ ಇಡಬೇಕು. ಇಲ್ಲಾಂದರೆ ಅಕ್ಕಿ ಜಾಸ್ತಿ ದಿವಸ ನಮಗೆ ಬಾಳಿಕೆ ಬರೋಲ್ಲ, ಹುಳ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಫುಲ್ಲು ಡ್ರೈ ಆಗಿರಬೇಕು. ಫ್ಯಾನ್ ಹಾಕಿದ್ದೀನಿ, ಅದರ ಕೆಳಗಡೆ ಬಟ್ಟೆಯಿಂದ ಒರೆಸ್ಬಿಟ್ಟು ಒಂದು ಐದು ನಿಮಿಷ ಇಟ್ಬಿಟ್ರೆ ಚೆನ್ನಾಗಿ ಡ್ರೈ ಆಗಿರುತ್ತೆ. ಬಾಕ್ಸ್ ಎಲ್ಲ ಫುಲ್ಲು ಡ್ರೈ ಆಗಿತ್ತು, ಹಾಗೆ ಅಕ್ಕಿ ಎಲ್ಲನೂ ಹಾಕಿ ಇಟ್ಕೊಂಡ್ಬಿಟ್ಟೆ. ಸೊ ಸೊ ನೀಟಾಗಿರುತ್ತೆ ಕಿಚನ್, ನನಗೆ ನೀಟಾಗಿರಬೇಕು. ಸೊ ಆಲ್ಮೋಸ್ಟು ಅಂಜಲಿ ಹಾಲು ಮತ್ತು ರೂಮ್ಗಳೆಲ್ಲ ಕ್ಲೀನ್ ಮಾಡಿರ್ತಾಳೆ. ಇನ್ನು ಮನೆಯೂ ನಿನ್ನೆ ಒರೆಸಿದ್ಲು, ಹಾಗಾಗಿ ಇವತ್ತೇನು ಮನೆ ಒರೆಸೋವಂಥ ಕೆಲಸ ಏನೂ ಇಲ್ಲ. ಇನ್ನು ಒಂದು ಕಡೆ ಅಡುಗೆ ಆಗ್ತಾಯಿತ್ತು ಅಲ್ವಾ, ನಾನು ಯಾಕೆ ಸುಮ್ಮನೆ ಕುತ್ಕೊಳ್ಳೋದು. ಸೊ ಇದೆಲ್ಲ ಕೆಲಸ ಮುಗಿಸ್ಬಿಡೋಣ. ಕೆಲವೊಂದು ದಿವಸ ಎಂತ ನಾಳೆ ನಾಳೆ ಅಂದ್ಕೊಂಡು ಆ ಪಟ್ಟಣ ತಂದಿರೋದೆಲ್ಲ ಹಂಗಂಗೆ ಇರುತ್ತೆ. ಹಾಗಾಗಿ ನಾನು ಇವತ್ತು ಬೇಗ ಬೇಗನೆ ಎಲ್ಲ ಕೆಲಸ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸೊ ಅಡುಗೆ ಆಗೋಷ್ಟ್ರಲ್ಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡೋ ಬದಲು ಈ ರೀತಿ ಕೆಲಸಗಳಾದರೆ ಕಿಚನ್ ಆದರೂ ಕ್ಲೀನ್ ಆಗುತ್ತೆ ಅಂದ್ಕೊಂಡು ಇದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಡಬ್ಬಕ್ಕೆಲ್ಲ ಅಕ್ಕಿ ಹಾಕಿ ಸೊ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಸಾಕು. ಒಂದು ಡಬ್ಬದಲ್ಲಿ ಮಾತ್ರ ನಾನು ಒಂದು ಗ್ಲಾಸ್ ಹಾಕಿ ಇಟ್ಬಿಟ್ಟಿರ್ತೀನಿ, ಯಾಕಂದರೆ ಡೈಲಿ ಯೂಸ್ ಮಾಡೋದಕ್ಕೆ ಒಂದು ಬಾಕ್ಸಲ್ಲಿರೋ ಅಕ್ಕಿನ ಯೂಸ್ ಮಾಡ್ಕೊಳ್ತೀವಿ, ಇನ್ನೊಂದು ಬಾಕ್ಸಲ್ಲಿರೋದನ್ನು ಹಾಗೆ ಎತ್ತಿಕೊಂಡು ಒಂದು ಬಾಕ್ಸ್ ಖಾಲಿ ಆದಮೇಲೆ ಇನ್ನೊಂದು ಬಾಕ್ಸ್ನ ಯೂಸ್ ಮಾಡ್ಕೊಳ್ಳೋದು. ಇಲ್ಲಿ ನಾನು ಆಪಲ್ ತಗೊಳ್ಳೋರ ಹತ್ರ ಒಂದು ಕ್ರೇಟ್ ಇಸ್ಕೊಂಡಿದ್ದೆ, ಇಲ್ಲಿ ಈರುಳ್ಳಿ ಹಾಕೋಣ ಅಂತೇಳಿ. ಈರುಳ್ಳಿ ಯಾಕಂದರೆ ಡೈಲಿ ಡೈಲಿ ಇಸ್ಕೊಂಬರೋದು ನಂಗೆ ಇಷ್ಟ ಆಗಲ್ಲ, ಹಾಗಾಗಿ ಒಂದು ಸ್ವಲ್ಪ ನೂರು ರೂಪಾಯಿ ಐದು ಕೆ ಜಿ ಆ ಥರ ಇದ್ದಾಗ ನಾನು ಒಂದು ಐದು ಕೆ ಜಿ ಇಸ್ಕೊಂಡ್ಬಿಟ್ಟು ಒಣಗಿಸ್ಬಿಟ್ಟು ಈ ಥರ ಒಂದು ಬಾಕ್ಸಲ್ಲಿ ತುಂಬಿಸಿಟ್ಬಿಟ್ರೆ ಸುಮಾರು ದಿವಸ ಗಂಟ ಬರುತ್ತೆ ನನಗೆ. ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ. ಇನ್ನು ಕೆಲವೊಂದು ಸಾಂಬಾರು ಪುಡಿ, ಇನ್ನು ಬೇರೆ ಬೇರೆ ಪುಡಿಗಳು ಏನಿರುತ್ತೆ ಅದನ್ನೆಲ್ಲ ಇನ್ನೊಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇನ್ನೊಂದು ಚಿಕ್ಕ ಬಾಕ್ಸಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ, ಆಲೂಗಡ್ಡೆ ಇಷ್ಟನ್ನು ಹಾಕಿಟ್ಟಿದ್ದೀನಿ. ಇನ್ನು ಅಡುಗೆ ನೋಡ್ಬೋದು, ಇವತ್ತು ಚಿಕನ್ ಸಾರು ಮತ್ತು ರೈಸ್ ಮಾಡ್ಕೊಂಡಿದ್ದೀವಿ. ಇನ್ನು ಜೋಳದ ರೊಟ್ಟಿ ಕೂಡ ಇತ್ತು. ಇನ್ನು ನಾಳೆಗೆ ಏನೇನು ಅಡುಗೆ ಬೇಕು ಅಂತ ಹೇಳ್ಬಿಟ್ಟು ನೋಡಿಕೊಂಡು ನಾಳೆ ಇಡ್ಲಿ ದೋಸೆ ಏನು ಬೇಕಾದರೂ ಮಾಡ್ಕೋಬೋದು. ಹಾಗಾಗಿ ಒಂದು ಕೆ ಜಿ ಅಕ್ಕಿ ನಾನು ಸಬ್ಬಕ್ಕಿ ಮತ್ತು ಕಡಲೆಬೇಳೆ ಒಂದು ಸ್ವಲ್ಪ ಮೆಂತೆ ಹಾಕಿದ್ದೀನಿ. ಉದ್ದಿನಬೇಳೆ ಸ್ವಲ್ಪನೇ ಇತ್ತು, ಅದನ್ನು ಹಾಕಿ ಸೊ ಚೆನ್ನಾಗಿ ವಾಶ್ ಮಾಡಿ ನೆನೆಸಿ ಹಾಕಿ ಇವಾಗ ನೈಟ್ ನೆನೆಸ್ಬಿಟ್ರೆ ನಾಳೆ ಮಧ್ಯಾಹ್ನ ರುಬ್ಬಿಸ್ಕೊಂಬರೋಕೆ ಸರಿ ಹೋಗುತ್ತೆ ಅಂದ್ಕೊಂಡು ಸೊ ನೆನೆಸಿಟ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಹಪ್ಪಳ ಮಾಡಿಟ್ಟಿದ್ನಲ್ಲ ಸಬ್ಬಕ್ಕಿದು, ಅದನ್ನು ಕವರಲ್ಲಿ ಹಂಗೆ ಕಟ್ಟಿಟ್ಟಿದ್ದೆ. ಸೊ ಅದನ್ನು ಕೂಡ ಇನ್ನೊಂದು ಯಾವಾಗ ನಾವು ಒಣಗಿಸ್ಬಿಟ್ಟು ಎತ್ತಿಕೊಳ್ಬೇಕು. ನಾನು ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಕೊಳ್ತಾ ಇದ್ದೀನಿ.
ರಸಮ್ಮು ಸಾಂಬಾರು ಏನಾರ ಪ್ಲೇನ್ ದಾಲ್ ಆ ಥರ ಇದ್ದಾಗ ನಾನು ಮಾತ್ರ ಹಪ್ಪಳ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಹಪ್ಪಳ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಒಂದೊಂದೇ ಕೆಲಸ, ಒಂದು ಕೆಲಸ ಆಯಿತಾ ಅದನ್ನು ನಾವು ಕ್ಲೀನಾಗಿ ಒರೆಸ್ಬಿಟ್ಟು ಅದ್ರ ಜಾಗನೇ ಎತ್ತಿಟ್ಕೊಂಡ್ಬಿಡೋದು. ಇನ್ನು ಕೆಲವೊಂದು ನಾನು ಏಲಕ್ಕಿ ಮತ್ತು ಬಟಾಣಿ ಬೆಲ್ಲ ಅದೆಲ್ಲ ನಾನು ತೊಗೊಂಬಂದು ಕವರೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ ಈರುಳ್ಳಿ ಜಾಗದಲ್ಲಿ. ಅದನ್ನೆಲ್ಲ ನೋಡಿ ಇವಾಗ ಡಬ್ಬಕ್ಕೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಮನೆಯವ್ರು ಊರಿಗೆ ಹೋದಾಗ ಸ್ವಲ್ಪ ಕಡಲೆಕಾಯಿ ತಂದಿದ್ರು, ಅದನ್ನೆಲ್ಲನೂ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ ಇವಾಗ. ನೋಡ್ಬೋದು ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ಯಾವಾಗೂ ಈ ರೀತಿಯಾಗಿರೋದು ತುಂಬಾ ಇಷ್ಟ ಆಗುತ್ತೆ. ಸೊ ಇದೆಲ್ಲ ಕ್ಲೀನಿಂಗ್ ಮುಗಿಸಿ ಇನ್ನು ನಮ್ಮ ಊರಿಂದ ತಂದಿರೋಂಥ ಸ್ವಲ್ಪ ತೊಗರಿ ಕಾಳಿತ್ತು, ಇನ್ನು ಹುಳ ಬಿದ್ದುಬಿಡತ್ತೆ ಇನ್ನು ಹಂಗೆ ಇಟ್ಬಿಟ್ರೆ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ವಾಶ್ ಮಾಡಿ ನೆನೆ ಹಾಕ್ತಾ ಇದ್ದೀನಿ. ಹಾಗೆ ನಾನು ದೋಸೆ, ಇಡ್ಲಿ, ಪಡ್ಡು ಏನು ಬೇಕಾದರೂ ಮಾಡ್ಕೋಬೋದು ಅಂತ ಅಂದ್ಕೊಂಡು ಅಕ್ಕಿನೂ ನೆನೆಸಿ ಇಡ್ತಾ ಇದ್ದೀನಿ ಇವಾಗ. ದಿವಸ ಮುಂಚೆನೇ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾಳೆಗೆ ನಮಗೆ ಸ್ವಲ್ಪ ಹಗುರ ಅನಿಸುತ್ತೆ, ಮತ್ತು ಅಂಗಡಿಯಿಂದ ಬಂದ ಕೂಡಲೇ ನಾವು ಅಡುಗೆನ ಮಾಡ್ಕೋಬೋದು. ಹಾಗಾಗಿ ನಾನು ಇವತ್ತೇ ಎಲ್ಲನೂ ರೆಡಿ ಮಾಡಿ ಇನ್ನು ಕ್ಲೀನಿಂಗ್ ಎಲ್ಲ ಮುಗಿಸಿದ್ದೀನಿ. ಇನ್ನು ನಾಳೆ ಇನ್ನೂ ಅಷ್ಟೊಂದು ಕೆಲಸ ಇರಲ್ಲ ನನಗೆ. ಸೊ ನಾಳೆಗೆ ಏನೇನು ಬೇಕು ಅಂತ ಹೇಳಿ ಇವಾಗೆ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಊಟ ಎಲ್ಲ ಆಯಿತು, ಎಲ್ಲರೂ ಊಟ ಆಯಿತು, ಇನ್ನೆಲ್ಲರೂ ಮಲಗಿದ್ದಾರೆ. ಸೊ ನಾನು ಕೂಡ ಇವಾಗ ನಾಳೆಗೆ ಏನೇನು ಬೇಕು ಅಡುಗೆಗೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಮತ್ತು ಎಲ್ಲ ಕ್ಲೀನಿಂಗ್ ಮುಗಿಸಿ, ಸೊ ಇವತ್ತು ಒಂದು ದಿವಸ ಮುಂಚೆ ಮಾಡೋವಂಥ ನಮ್ಮ ಅಡುಗೆದಾಗ್ಬೋದು, ಮನೆ ಕೆಲಸ ಆಗ್ಬೋದು, ಸೊ ಮೊದಲೇ ಮಾಡ್ಕೊಳ್ಳೋಂಥ ಪ್ರಿಪ್ರೇಷನ್ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಚಿಕನ್ ತಿಂದಿದ್ವಲ್ಲ, ಹಾಗಾಗಿ ಎಲ್ಲರಿಗೆ ಕೊಟ್ಟಿದ್ರು. ಸೊ ಅದನ್ನು ನಾನು ಯಾವಾಗೂ ಅಪರೂಪಕ್ಕೆ ಒಂದ್ಸರಿ ತಿಂತೀನಿ ಅಷ್ಟೇ, ಎಲ್ಲ ತಿನ್ನೋಕೆ ಹೋಗೋದಿಲ್ಲ, ಕಡಿಮೆ. ಇವಾಗ ನಾನು ನೋಡಿ ನಾಳೆಗೆ ಅಂಥೇಳಿ ದೋಸೆ, ಇಡ್ಲಿ, ಪಡ್ಡು ಸೊ ಏನು ಬೇಕಾದರೂ ಮಾಡ್ಕೋಬೋದು. ಹಾಗಾಗಿ ಇದನ್ನು ನೆನೆಸಿದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು. ತೊಗರಿ ಕಾಳು ಏನಿರುತ್ತೆ, ಸೊ ತೊಗರಿ ಕಾಳು ಊರಿಂದ ತಂದಿರೋದಿತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನು ಕೂಡ ನೆನೆಸಿ ಇಟ್ಟಿದ್ದೀನಿ ನಾಳೆಗೋಸ್ಕರ ಅಂತೇಳಿ. ಪಲ್ಯ ಪಲ್ಯ ಸಾಂಬಾರು ಏನು ಬೇಕಾದರೂ ಮಾಡ್ಕೋಬೋದು, ಅದು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೋತೀನಿ. ಹಾಗೆ ಇದೆಲ್ಲನೂ ಪ್ಯಾಕೆಟ್ಸ್ ಎಲ್ಲ ಹಂಗಂಗೆ ಇತ್ತು, ಅದೆಲ್ಲ ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ. ಸೊ ಒಂದು ದಿವಸ ಮುಂಚೆ ಮಾಡ್ಕೊಳ್ಳೋಂಥ ಕೆಲವು ಪ್ರಿಪ್ರೇಷನ್ ಬ್ಲಾಗ್ಸ್ ಅಂತೇಳಿ ಶೇರ್ ಮಾಡಿರ್ತೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತೀವಿ. ಸೊ ಮಲ್ಕೊಳ್ಳೋಂಥ ಟೈಮ್ ಕೂಡ ಆಯಿತು. ಸೊ ಬನ್ನಿ ಇವತ್ತಿನ ಬ್ಲಾಗ್ಸ್ನ ಮತ್ತೆ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನಾಳೆ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.